ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನನಗೆ ಬಟಾಟಿ ಡ್ರೈ ಪಲ್ಯ ಮಾಡತ್ತೇನೆ ರೀ. ಬಟಾಟಿ ಡ್ರೈ ಪಲ್ಯ ಮಾಡೋಕೆ ಏನು ಬೇಕು ನೋಡೋಣ ರೀ. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಬಟಾಟಿ 4 ತೊಗೊಂಡೇನಿ ರೀ. ಅದು ಮೇಲಿನ ಸಿಪ್ಪಿ ತೆಗೆದ ಎಲ್ಲ ತೆಗೆದಿಟ್ಟೇನಿ ರೀ. ಅದನ್ನ ಕಟ್ ಮಾಡ್ಕೊತೀನಿ ರೀ. ರೌಂಡ್ ರೌಂಡ್ ಕಟ್ ಮಾಡ್ಬೇಕು ರೀ. ಈ ಥರ ರೌಂಡ್ ಕಟ್ ಮಾಡ್ರೆ ಎಲ್ಲ ಕಟ್ ಮಾಡಿ ನೀರಾಗ ಇಟ್ಟೇನಿ ನೋಡಿರಿ. ನೀರಾಗ ಇಡ್ಬೇಕು ರೀ, ಇಲ್ಲ ಕಪ್ಪಾಗ್ತಾವ್ರಿ ಇವ. ಉಳ್ಳಾಗಡ್ಡಿನೂ ಕಟ್ ಮಾಡತ್ತೇನೆ ರೀ. ಉದ್ದು ಕಟ್ ಮಾಡತ್ತೇನೆ ರೀ. ಉಳ್ಳಾಗಡ್ಡಿ ಉದ್ದು ಹಾಕೋದ್ರಿಂದ ಚಲೋ ಆಗ್ತೈತೆ ರೀ ಪಲ್ಯ ಅದ. 2 ಉಳ್ಳಾಗಡ್ಡಿ ತೊಗೊಂಡೇನಿ ರೀ ನಾ. ಒಂದು ಪ್ಯಾನ್ ಇಟ್ಕೊಂಡೇನಿ ರೀ. ಅದ್ರಾಗ ಸ್ವಲ್ಪ ಎಣ್ಣೆ ಹಾಕತ್ತೇನೆ ರೀ. ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕೋಬೇಕು ರೀ. ಎಣ್ಣೆ ಕಾದ ಬಳಿಕ ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕೋಬೇಕು ರೀ. ಈಗ ಬಟಾಟೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀವ್ರಲ್ಲ, ಆಲೂಗಡ್ಡೆ ರೀ, ಬಟಾಟೆ ಅಂದ್ರೆ ಎಲ್ಲ ಹಾಕೋಬೇಕ್ರಿ. ಅದ್ರಾಗ ರೌಂಡ್ ಕಟ್ ಮಾಡಿ ಇಟ್ಟಿದ್ದು ಹಾಕಿ ಸ್ವಲ್ಪ ಹೊತ್ತು ಕೈ ಆಡ್ಸ್ಕೋಬೇಕ್ರಿ ಹಂಗೆ. ಭಾರಿ ಮಸ್ತ್ ಆಗ್ತೈತ್ರಿ ಇದು ಹುಡುಗರ ಡಬ್ಬಿಗೆ ಅದು ಕಟ್ಟಾಕ ಸಾಲಿಗೆ ಹೋಗಕ್ಕೆ. ಉಪ್ಪು ಹಾಕೋಬೇಕ್ರಿ ರುಚಿಗೆ ತಕ್ಕಟ್ಟ. ಈಗ ಹಾಕೋಬೇಕ್ರಿ ಪಲ್ಯ. ಅವಾಗ ಹಾಕಿದ್ರೆ ಅದ್ರಾಗೆಲ್ಲ ಸೇರ್ತೈತಿ, ಚಲೋ ಆತೈತಿ ರೀ ಪಲ್ಯ ರೀ. ಹಂಗೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೋಬೇಕ್ರಿ. ಹಿಂಗೆ ಸ್ವಲ್ಪ ಹಾಕೋಬೇಕ್ರಿ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲ. ಬಟಾಟಿ ಬಾಜಿ ಮಸ್ತ್ ಆಗ್ತೈತಿ ರೀ ಇದು. ಡ್ರೈ ಚಪಾತಿ ಕೂಡ ತಿನ್ನಾಕ್ರಿ, ಹುಡುಗರಿಗೆ ಡಬ್ಬಿಗೆನೆ ಮಸ್ತ್ ಆಗ್ತೈತಿ ನೋಡ್ರಿ. ಏನೂ ಇಲ್ಲಪ್ಪ ಅಂದ್ರೆ ಇದನ್ನ ಥರ ಮಾಡಿ ಕಟ್ಟಾಕ ಚಲೋ ಆಗ್ತೈತಿ ಡಬ್ಬಿಗೆ ರೀ. ನೋಡಿರಿ, ಉಳ್ಳಾಗಡ್ಡಿ ಕಟ್ ಮಾಡಿದ್ದೀವ್ರಲ್ಲ, ಈಗ ಹಾಕೋಬೇಕ್ರಿ ಅವನ್ನ. ಅರ್ಧ ಬೆಂದ ಬಳಕ ಹಾಕೋಬೇಕ್ರಿ ಬಟಾಟೆ, ಅರ್ಧ ಬೆಂದ ಬಳಕ. ಇಲ್ಲಕ ಎಲ್ಲ ಇದನ್ನ ಆತಾವ್ರಿ, ಸುಡ್ತಾವ್ರಿ ಎಲ್ಲ, ಕರಿ ಗತಿ ಆಗ್ತಾವ್ರಿ. ಅದಕ್ಕೆ ಈಗ ಹಾಕೋಬೇಕ್ರಿ. ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಈಗ ಬೆಂದಾವ್ ನೋಡ್ರಿ ಬಟಾಟೆ ಎಲ್ಲ. ಏನು ಇದನ್ನಿಲ್ರಿ, ಎಣ್ಣೆಗನ ಸ್ವಲ್ಪ ಕೈ ಆಡ್ಸ್ರೆ ಸಾಕು, ಬೆಂತಾವ್ರಿ. ಖಾರ ಹಾಕೋಬೇಕ್ರಿ ಈಗ ರುಚಿಗೆ ತಕ್ಕಷ್ಟ. ಎಷ್ಟು ಸ್ವಲ್ಪ ನೋಡಿ ಹಾಕೋಬೇಕ್ರಿ, ನಮಗೆ ಎಷ್ಟು ಬೇಕಾ. ಹೆಚ್ಚು ಬೇಕಾದ್ರೆ ಹೆಚ್ಚು, ಕಡಿಮೆ ಬೇಕಾದ್ರೆ ಕಡಿಮೆ ಮಾಡ್ಕೋಬೋದು ರೀ. ಸಣ್ಣ ಮಕ್ಕಳಿಗೆ ಅದು ಕಟ್ಟಾಕಾದ್ರೆ ಸ್ವಲ್ಪ ಹಾಕೋಬೇಕ್ರಿ, ಭಾಳ ಏನು ಹಾಕೋಬಾರ್ದು. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ. ಸ್ವಲ್ಪ ಕರಿಬೇವು ಹಾಕೇನ್ರಿ ನಾ. ಎಲ್ಲ ಮೊದ್ಲು ಹಾಕ ನಾವೆಲ್ಲ ಸುಡ್ತಾವನ್ನ ಈಗ ಹಾಕತೇನ್ರಿ ನಾ.
ಕೊತ್ತಂಬರಿ ಸ್ವಲ್ಪ ಹಾಕೋಬೇಕ್ರಿ, ಸಣ್ಣ ಕಟ್ ಮಾಡಿ. ಎಲ್ಲ ತೊಳೆದ ಸಣ್ಣ ಕಟ್ ಮಾಡೇನಿ ರೀ, ಅದನ್ನ ಹಾಕತೇನಿ. ಭಾರಿ ಮಸ್ತ್ ಆತೈತಿ ರೀ ಬಟಾಟೆ ಪಲ್ಯ, ನೀವು ಮಾಡಿ ನೋಡ್ರಿ ಬೇಕಾರೆ. ನೋಡಿರಿ, ರೆಡಿ ಆಗೈತಿ ಪಲ್ಯ. ಭಾರಿ ಮಸ್ತ್ ಆತೈತಿ ರೀ ಇದು. ಚಪಾತಿ ರೊಟ್ಟಿಗೆ ತಿನ್ಬೋದು ರೀ. ರೈಸ್ ಜೊತೆ ಸೈಡ್ ತೊಗೊಂಡ್ರೆ ಭಾರಿ ಮಸ್ತ್ ತಿನ್ನು ರೀ. ಏನು ಟಮಾಟ್ರ್ ಹಾಕೋದು ಬೇಡ, ಏನು ಬೇಡ್ರಿ, ಬರೀ ಉಳ್ಳಾಗಡ್ಡಿ ಅಷ್ಟು ಹಾಕಿದ್ರೆ ಸಾಕು. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತಾರೆ ಅವರಿಗೆಲ್ಲ ಧನ್ಯವಾದ.